ಅವಾಹಿತ ಮಹಾಗಣಪತಯೇ ನಮಃ. ರಕ್ತಾಂಬರೋ ರಕ್ತದನೋ ರಕ್ತಮಾಲ್ಯಾದಲೇಪನ ಲಂಬೋದರೋ ಗಜಮುಖ ಪಾಶದಂತ ಅಕ್ಷಾಭಯ ವಿಪ್ರತ್ಯೇಯೋ ವಿಘ್ನಹರ ಕಾಮದಸ್ಪರಯಾಮ್ಯಹಂ ವಿಘ್ನೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ದೇವರಲ್ಲೆಲ್ಲ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಕೈ ಮುಗಿದೆಲ್ಲ ಒಟ್ಟಿಗೆ ಸೇರಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ ಹೋಮಾಂತೆ ದೇವಪ್ರಸನ್ನ ಅಂತ ಹೇಳಿ, ಹೋಮಾಂತ್ಯ ಕಾಲದಲ್ಲಿ ಭಗವಂತ ಸುಪ್ರಸನ್ನನಾಗಿರ್ತಾರಂತೆ. ಅಂತಹ ಸಂದರ್ಭದಲ್ಲಿ ಭಕ್ತಾದಿಗಳೆಲ್ಲ ಭಗವಂತನಲ್ಲಿ ತಮ್ಮ ಮನಸ್ಸಿನಲ್ಲಿ ಇಷ್ಟಾರ್ಥ ಇಷ್ಟಾರ್ಥಗಳನ್ನೆಲ್ಲ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿತು ಅಂತಾದ್ರೆ ತಾನಿ ಮನ್ಯಂತಿ ದೇವತಾಹ ಅಂತ, ದೇವತೆಗಳೆಲ್ಲ ಏನೆಲ್ಲ ಇಷ್ಟಾರ್ಥಗಳುಂಟು ಅದನ್ನೆಲ್ಲ ಅಸ್ತು ಅಂತ ಹೇಳಿ ಅನುಗ್ರಹವನ್ನು ಮಾಡ್ತಾನಂತೆ. ಅಪ್ರಕಾರವಾಗಿ ಸಂಕಷ್ಟಹರ ಮಹಾಗಣಪತಿಯ ಆ ದಿವಸದ ಹೊತ್ತು ಸಮಸ್ತ ವಿಧವಾಗಿ ಜೀವನಕ್ಕೆ ಬರುವಂತಹ ಕಷ್ಟಗಳೆಲ್ಲ ಏನುಂಟು ಅದೆಲ್ಲ ಆ ಮಹಾಗಣಪತಿ ದೇವರು ಪರಿಮಾರ್ಜನೆ ಮಾಡಬೇಕು. ಎಲ್ಲ ಬೇಕಾದಂತ ನಮಗೆಲ್ಲ ಇಷ್ಟಾರ್ಥಗಳನ್ನೆಲ್ಲ ಆ ವ್ರತದ ಆ ಸತ್ ಪುಣ್ಯ ಫಲವನ್ನೆಲ್ಲ ಆ ಭಗವಂತ ಎಲ್ಲರಿಗೆ ಅನುಗ್ರಹ ಮಾಡಿಕೊಡಬೇಕು ಹೇಳುವಂತ ಉದ್ದೇಶದಿಂದ ಕ್ಷೇತ್ರ ದೇವರಾದಂತಹ ಮಹಾಗಣಪತಿ ದೇವರ ಸನ್ನಿಧಾನದಲ್ಲಿ ಇವತ್ತಿನ ದಿವಸದ ಹೊತ್ತು ಮಹಾಗಣಪತಿ ದೇವರ ಹೋಮಾರಾಧನೆಗಳನ್ನೆಲ್ಲ ಮಾಡಿದ್ದೇವೆ. ಸ್ವಸ್ತಿಕಾ ಮಧ್ಯೆ, ಮಂಡಲ ಮಧ್ಯೆ, ಅಗ್ನಿ ಮಧ್ಯೆ ಮಾಡಿದಂತಹ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾರಾಧನೆ, ಜಲ, ಗಂಧ, ಧೂಪ, ದೀಪ, ನೈವೇದ್ಯ ಹೇಳತಕ್ಕಂತಹ ಪಂಚೋಪಚಾರ ಪೂಜೆಗಳನ್ನೆಲ್ಲ ಮಹಾಗಣಪತಿ ದೇವರು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು, ಆ ಕಲಿಯುಗದಲ್ಲಿ ಏನು ಅಂತ ಹೇಳಿದರೆ ಕಲೋ ವಿಘ್ನೋ ವಿನಾಯಕ ಹೇಳಿದರೆ ಕಲೋ ದುರ್ಗಾ ವಿನಾಯಕ ಅಂತ ಹೇಳಿ ಏನು ಅಂತ ಹೇಳಿದರೆ ಕಲಿಯುಗದಲ್ಲಿ ವಿಶೇಷವಾಗಿ ದುರ್ಗೆಯನ್ನು ವಿನಾಯಕನನ್ನು ಆರಾಧನೆ ಮಾಡಬೇಕು ಅಂತೇಳಿ, ಜೀವನಕ್ಕೆ ಬರುವಂತ ಯಾವುದೇ ತರದ ವಿಘ್ನ ಭಯಗಳು ಅಂತೇಳಿ ಅದನ್ನೆಲ್ಲ ಪರಿಹಾರವನ್ನು ಮಾಡುವವರು. ತದನಂತರವಾಗಿ ದುರ್ಗತಿಗಳನ್ನೆಲ್ಲ ಪರಿಹಾರವನ್ನು ಮಾಡುವವರು ಯಾರು ಅಂತ ಹೇಳಿದರೆ ದುರ್ಗೆ ಮತ್ತು ವಿನಾಯಕ ಅಂತ ಹೇಳಿ ಗಣಪತಿ ದೇವರು ಅಂತ ಹೇಳುವಂತ ವಿಚಾರ ಉಂಟು. ಅದಕ್ಕೆ ನಾವು ಗಣಪತಿಗೆ ನಾವು ಭಕ್ಷಪ್ರಿಯ ಅಂತ ಹೇಳ್ತೇವೆ. ಅವನಿಗೆ ಅನೇಕ ವಿಧ ವಿಧವಾದಂಥ ಇಪ್ಪತ್ತೊಂದು ಭಕ್ಷ ಅಂತ ಹೇಳ್ತಾರೆ. ಅದನ್ನು ನಾವು ಗಣಪತಿಗೆ ಅರ್ಪಣೆಯನ್ನೆಲ್ಲ ಮಾಡ್ತೇವೆ ವಿಶೇಷ ದಿವಸದ ಹೊತ್ತು. ಇಲ್ಲೇನು ಅಂತ ಹೇಳಿದರೆ ಅಷ್ಟದ್ರವ್ಯದ ಆಹುತಿಯನ್ನು ನಾವು ಕೊಡ್ತೇವೆ. ಹೇಗೆ ನಾವು ಆನೆಗೆ ನಾವು ಹೇಗೆ ಕೊಡ್ತೇವೆ, ಇಡೀ ಕೈಯಲ್ಲಿ ಮುಷ್ಟಿ ಮಾಡಿ ನಾವು ಆನೆಗೆ ನಾವು ಆ ಆ ಒಂದು ದ್ರವ್ಯವನ್ನು ಕೊಡ್ತೇವೆ. ಅದೇ ರೀತಿಯಾಗಿ ಗಣಪತಿಗೆ ಹೇಗೆ ಅಂತ ಹೇಳಿದರೆ ಇಡೀ ಕೈಯ ಮುಷ್ಟಿಯಲ್ಲಿ ನಮಗೆ ಎಷ್ಟು ಬರ್ತದೆ ಅದನ್ನು ಗಣಪತಿಗೆ ಅರ್ಪಣೆ ಮಾಡಬೇಕು ಅಂತ ಶಾಸ್ತ್ರಗಳು ಹೇಳ್ತದೆ. ಅದಕ್ಕೆ ನಾವು ಗಣಪತಿಗೆ ನಾವು ಅಷ್ಟದ್ರವ್ಯದ ಆಹುತಿಯನ್ನೆಲ್ಲ ಅವನ ಆ ಒಂದೊಂದು ಕಾಯಿಗೆ ನಾಲ್ಕು ಆಹುತಿಯಾಗಿ ಆಹುತಿ ಆ ಆಹುತಿಗಳನ್ನೆಲ್ಲ ನಾವು ಆ ಅಗ್ನಿಮುಖದಲ್ಲಿ ನಾವು ಕೊಡ್ತೇವೆ ಅಂತೆ. ಹಾಗೆ ಅಗ್ನಿಮುಖೈಹಿ ದೇವ ಅಂತೇಳಿ ಅಗ್ನಿಯಲ್ಲಿ ಯಾಕೆ ಕೊಡಬೇಕು ಅಂತ ಹೇಳಿದರೆ ಅಗ್ನಿಮುಖ ಅಂತ ಹೇಳುವಂಥದ್ದು ದೇವರ ಮುಖ ಅಂತ, ಮುಖ ಅಂತ ಹೇಳಿದರೆ ನಾಲಿಗೆ ಅಂತ ಆಗ್ತದೆ ಅಂತೆ. ಆ ಅಗ್ನಿಯಲ್ಲಿ ಭಗವಂತನನ್ನು ಕಲಿಯುಗದಲ್ಲಿ ನಾವು ನೋಡಬೇಕು ಅಂತ ಶಾಸ್ತ್ರಗಳು ಹೇಳ್ತದೆ. ಅದಕ್ಕೆ ನಾವು ಯಜ್ಞ ಯಾಗಾದಿಗಳನ್ನೆಲ್ಲ ನಾವು ಮಾಡಿಕೊಂಡು ಬರುವುದು ಅಂತೇಳಿ. ಹಾಗೆ ಗಣಪತಿ ದೇವರ ಆರಾಧನೆಗಳನ್ನೆಲ್ಲ ಮಾಡಿತು ಅಂತಾದ್ರೆ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ತಿನ ಜಾಯತೆ ಅಂತೇಳಿ ಒಂದು ವಿದ್ಯೆ ಪ್ರಾರಂಭ ಮಾಡುವಂತಹ ಕಾಲ. ಹಾಗೆ ವಿವಾಹೇಚ ಅಂತೇಳಿ ಮನೆಯಲ್ಲಿ ಮಂಗಳ ಕೆಲಸ ಆಗುವಂತಹ ಕಾಲ, ವಿದ್ಯಾರಂಭೆ ವಿವಾಹೇಚ. ಪ್ರವೇಶೆ ನಿರ್ಗಮೇ ತಥಾ ಅಂತ ಒಂದು ಗೃಹ ಪ್ರವೇಶ ಆಗುವಂತಹ ಕಾಲ, ನಿರ್ಗಮ ಪರ ಊರಿಗೆ ಹೋಗುವ ಬರುವಂತಹ ಕಾಲ ನಿರ್ಗಮೇ ತಥಾ. ಸಂಗ್ರಾಮೇ ಸರ್ವಕಾರ್ಯೇಷು ಅಂತ, ಸಂಗ್ರಾಮ ಹೇಳಿದರೆ ಯುದ್ಧ ಆಗುವಂತಹ ಕಾಲ ಅಂತೆ. ಹಾಗೆ ಸರ್ವ ಕಾರ್ಯೇಷು ಅಂತ ಒಳ್ಳೆಯ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ಗಣಪತಿ ದೇವರ ಆರಾಧನೆಯನ್ನು ಮಾಡಬೇಕಂತೆ. ಆ ಬರುವಂತ ವಿಘ್ನ ಭಯಗಳನ್ನು ಗಣಪತಿ ದೇವರು ಪರಿಹಾರವನ್ನು ಮಾಡ್ತಾನೆ ಅಂತೇಳಿ ಅದಕ್ಕೆ ಮಹಾವಿಘ್ನಾತ್ ಪ್ರಮುಚ್ಯತೆ ಅಂತ ಹೇಳ್ತಾರೆ. ದೊಡ್ಡ ವಿಘ್ನ ಭಯಗಳೆಲ್ಲ ಇತ್ತು ಅಂತಾದ್ರೆ ಅದನ್ನೆಲ್ಲ ಉಚ್ಯತೆ, ಎಲ್ಲ ಪರಿಹಾರವನ್ನು ಮಾಡ್ತಾನಂತೆ. ಮಹಾದೋಷಾತ್ ಪ್ರಮುಚ್ಯತೆ, ನಿತ್ಯ ನಾವು ದೋಷಗಳನ್ನು ಮಾಡ್ತೇವೆ, ಅದನ್ನೆಲ್ಲ ಪರಿಹಾರವನ್ನು ಮಾಡ್ತಾನಂತೆ. ಮಹಾಪಾಪಾತ್ ಪ್ರಮುಚ್ಯತೆ ಅಂತ ನಿತ್ಯ ಜೀವನದಲ್ಲಿ ನಾವು ಮನುಷ್ಯ ಆಗಿ ಹುಟ್ಟಿದ ನಂತರ ಅವ ಜೀವನದಲ್ಲಿ ಪಾಪಗಳನ್ನು ಮಾಡ್ತಾನಂತೆ, ಆ ಪಾಪಗಳನ್ನು ಪರಿಹಾರವನ್ನು ಮಾಡ್ತಾನಂತೆ. ಮಹಾ ಪ್ರತ್ಯವಾಯಾತ್ ಪ್ರಮುಚ್ಯತೆ, ಈ ಪ್ರಕೃತಿಯಲ್ಲಿ ಬರುವಂತಹ ದುರಿತಗಳು ಆಪತ್ತುಗಳು ದೇಹಕ್ಕೆಲ್ಲ ಏನೆಲ್ಲ ಉಂಟು ಅದನ್ನೆಲ್ಲ ಪರಿಹಾರವನ್ನು ಮಾಡ್ತಾನಂತೆ. ಸಸರ್ವಂ ಲಭತೆ ಸಸರ್ವಂ ಲಭತೆ ಅಂತ ಏನೆಲ್ಲ ಇಷ್ಟಾರ್ಥ ಉಂಟ ಅದನ್ನೆಲ್ಲ ಲಭತೆ, ನಮಗೆಲ್ಲ ಕೊಡ್ತಾನೆ ಅಂತ ಹೇಳುವಂತ ವಿಚಾರ. ಅದಕ್ಕೆ ಅವನಿಗೆ ಇನ್ನೊಂದು ಹೆಸರು ಏನು ಅಂತ ಹೇಳಿದರೆ ಕ್ಷಿಪ್ರ ಪ್ರಸಾದಾಯ ನಮಃ ಅಂತ ಅವನು ವಿಶೇಷವಾಗಿ ನಾವು ಧ್ಯಾನವನ್ನು ಮಾಡಬೇಕಂತೆ. ಕ್ಷಿಪ್ರ ಅಂತ ಹೇಳಿ ನಮಗೆ ಅಂದ್ರೆ ಅತಿ ಶೀಘ್ರವಾಗಿ ಫಲಪ್ರಸಾದವನ್ನು ಕೊಡುವವನು, ಹೆಸರಲ್ಲೇ ಉಂಟು. ಕ್ಷಿಪ್ರ ಅಂತ ಹೇಳಿದರೆ ಶೀಘ್ರವಾಗಿ ಅಂತ ಹೇಳಿ, ಪ್ರಸಾದಾಯ ನಮಃ ಅಂತ ಹೇಳಿ ಅಂದ್ರೆ ಪ್ರಸವ ಪ್ರಸಾದವನ್ನು ಕೊಡುವವನು ಅಂತೇಳಿ. ಅಂತಹ ಗಣಪತಿಯ ಆರಾಧನೆಯನ್ನು ನಾವು ನಿತ್ಯ ಮಾಡಬೇಕು ಅಂತ ಹೇಳುವಂಥದ್ದಕ್ಕೆ ವಿಶ್ವಂಭರ ಅಂತೇಳಿ. ವಿಶ್ವ ಅಂತ ಹೇಳಿದರೆ ಇಡೀ ವಿಶ್ವ ಅಂತ, ಅಂಬರ ಅಂತ ಹೇಳಿದರೆ ಆಕಾಶ. ಹೇಗೆ ಆ ವಿಕಾಸವಾಗಿರತಕ್ಕಂತಹ ಹೇಗೆ ಒಂದು ಆ ಆಕಾಶ ಹೇಗೆ ಉಂಟು ಅದೇ ರೀತಿಯಾಗಿ ಅವ ಆಕಾಶಕ್ಕೆ ಸದೃಶ ಅಂತ ಹೇಳುವಂತ ಆ ಧಾರಣೆಯನ್ನು ಮಾಡಿದವನು ಅಂತ ಹೇಳುವಂತ ವಿಚಾರ ಉಂಟಂತೆ. ಆ ಪ್ರಕಾರವಾಗಿ ಅಂತಹ ಗಣಪತಿ ದೇವರ ಆರಾಧನೆಯನ್ನೆಲ್ಲ ಭಕ್ತಾದಿಗಳು ಇವತ್ತಿನ ಸಂಕಷ್ಟಿಯ ದಿವಸದ ಹೊತ್ತು ಮಾಡಿದ್ದೇವೆ. ಮಾಡಿದಂತಹ ಕರ್ತವ್ಯಗಳನ್ನೆಲ್ಲ ದೇವರು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಅವರವರ ಜೀವನಕ್ಕೆ ಬರುವಂತಹ ಕಷ್ಟ ನಷ್ಟಗಳು ದುರಿತಗಳು, ಜೀವನಕ್ಕೆ ಬರುವಂತಹ ಕಣ್ಣನೀರುಗಳೆಲ್ಲ ಇತ್ತು ಅಂತಾದ್ರೆ ದೇವರೆಲ್ಲ ಆ ಕಷ್ಟದ ಕಣ್ಣನೀರುಗಳನ್ನೆಲ್ಲ ಪರಿಹಾರವನ್ನು ಮಾಡಿ ಇಷ್ಟಾರ್ಥಗಳನ್ನು ಅನುಗ್ರಹ ಮಾಡಿ ಏನೆಲ್ಲ ಅವರವರ ಮನಸ್ಸಿನ ಇಷ್ಟಾರ್ಥಗಳುಂಟ ಅದನ್ನೆಲ್ಲ ಕ್ಷಿಪ್ರ ಪ್ರಸಾದ ರೂಪದಲ್ಲಿ ಗಣಪತಿ ದೇವರ ಅನುಗ್ರಹ ಮಾಡಿಕೊಟ್ಟು ಬರುವಂತಹ ದುಷ್ಟಾರಿಷ್ಟಗಳು, ಗ್ರಹಚಾರ ದೋಷಗಳು, ತೊಂದರೆಗಳು, ತಾಪತ್ರೆಗಳು, ರೋಗೋಪದ್ರಗಳನ್ನೆಲ್ಲ ಪರಿಹಾರವನ್ನು ಮಾಡಿಕೊಟ್ಟು ಸಾಕುಟುಂಬಕ್ಕೆ ಬೇಕಾದಂಥ ಕ್ಷೇಮ, ಧೈರ್ಯ, ಅಭಯ, ಆಯುಷ್ಯ, ಆರೋಗ್ಯಗಳನ್ನೆಲ್ಲ ಭಗವಂತ ಅನುಗ್ರಹ ಮಾಡಿ ಏನೆಲ್ಲ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನಿಟ್ಟು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾದಂತಹ ದಿವಸದ ಹೊತ್ತು ಆ ಕರ್ತವ್ಯಗಳನ್ನು ಮಾಡಿದ್ದೀರಾ, ಅದರ ಫಲಪ್ರಸಾದವನ್ನು ಅತಿ ಶೀಘ್ರವಾಗಿ ಗಣಪತಿ ದೇವರ ಅನುಗ್ರಹ ಮಾಡಿಕೊಟ್ಟು ಎಲ್ಲರಿಗೆ ಮಾನಸಿಕವಾದಂತಹ ನೆಮ್ಮದಿ, ದೇಹಕ್ಕೆ ಬೇಕಾದಂತಹ ಆರೋಗ್ಯ, ಅರ್ಥ ಸಂಪತ್ತನ್ನೆಲ್ಲ ದೇವರ ಅನುಗ್ರಹ ಮಾಡಿ ದೇವತಾ ಆ ಕರ್ತವ್ಯವನ್ನು ಮಾಡಿದೆವು. ಭಗವಂತನ ಅನುಗ್ರಹ ಪೂರ್ಣ ಫಲಪ್ರಸಾದವನ್ನು ಗಣಪತಿ ದೇವರು ಅನುಗ್ರಹ ಮಾಡಿ ನಡೆಸಿಕೊಟ್ರು ಅಂತ ಹೇಳುವಂತಹ ಆ ಫಲ ಆ ವಾಕ್ಯವನ್ನು ದೇವರ ಪ್ರಸಾದವನ್ನು ದೇವರೆಲ್ಲ ನಮ್ಮ ನಮಗೆಲ್ಲ ಅನುಗ್ರಹ ಮಾಡಿಕೊಟ್ಟು ಮಾಡುವಂತ ಮಾಡಿದಂತಹ ಕರ್ತವ್ಯದ ಫಲವನ್ನು ದೇವರು ನಮಗೆಲ್ಲ ಅನುಗ್ರಹ ಮಾಡಿ ನಡೆಸಿಕೊಡಿ ಅಂತ ಹೇಳಿ ಪೂಜಾವಸಾನ ಕಾಲದಲ್ಲಿ ಮಹಾಗಣಪತಿ ದೇವರಲ್ಲಿ, ವಿಶ್ವಂಬ ರೂಪಿಯಾದಂತಹ ಮಹಾಗಣಪತಿ ದೇವರಲ್ಲಿ ಎಲ್ಲರೂ ಬಲು ಭಕ್ತಿಯಿಂದ ಒಟ್ಟಿಗೆ ಸೇರಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ. ಮಹಾಗಣಪತಯೇ ನಮಃ. ಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಎಲ್ಲರೂ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸ್ವಸ್ತಿ. ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಫಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ದೇಹಿ ಮೇ ಗಣನಾಯಕ. ಮಹಾಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದನ್ನಿ ಗೋವಿಂದ. ಯಾನಿ ಕಾನಿ ಪಾಪ.